S L C ಎರಡು ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಪರೀಕ್ಷೆಯ ಮಾಡೆಲ್ ಕ್ವಶನ್ ಪೇಪರ್ ಬಂದಿದೆ. ಅದರಲ್ಲಿ ಒಂದು ಅನೌಪಚಾರಿಕ ಪತ್ರ ಇದೆ ಇಂಗ್ಲೀಷ್ ಭಾಷೆಯಲ್ಲಿ. ನೋಡಿ, ಅದನ್ನು ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ನಾನು ನನ್ನ ಮೊದಲನೇ ಎರಡು ವಿಡಿಯೋದಲ್ಲಿ ಮೊದಲನೇದರಲ್ಲಿ ಇದರ ಟ್ರಾನ್ಸ್ಲೇಷನನ್ನು ಹಾಕಿದ್ದೇನೆ, ಯಾವ ರೀತಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡೂ ಭಾಷೆಯಲ್ಲಿ ಸೇಮ್ ಡಿಕ್ಟೋ ಟ್ರಾನ್ಸ್ಲೇಷನನ್ನು ಮಾಡಿದ್ದೇನೆ. ಎರಡನೇ ವಿಡಿಯೋದಲ್ಲಿ ಅದನ್ನು ಕೇವಲ ಇಂಗ್ಲೀಷ್ನಲ್ಲಿ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಹೇಳಿಕೊಡುತ್ತೇನೆ. ನೋಡಿ, ಇದು ನೀವು ಕನ್ನಡ ಮಾಧ್ಯಮದವರು, ಇಂಗ್ಲೀಷ್ ಮಾಧ್ಯಮದವರು, ಹಾಗೂ ನೀವು ಇದನ್ನು ಹಿಂದಿಯಲ್ಲಿಯೂ ಕೂಡ ನೀವು ಯಾವ ರೀತಿ ಬರೆಯಬೇಕು, ಒಂದು ಈಸಿಯಾಗಿ ವೇನಲ್ಲಿ ಬರೆಯಬೇಕೆಂದು ಹೇಳಿಕೊಡುತ್ತೇನೆ. ನೋಡಿ, ನಾನು ನಿಮಗೆ ಕನ್ನಡ ಮಾಧ್ಯಮದವರಿಗೆ ಇಂಗ್ಲೀಷ್ನಲ್ಲಿ ಓದಿ ಅದರ ಟ್ರಾನ್ಸ್ಲೇಷನಲ್ಲಿ ಹೇಳಿ, ಆಮೇಲೆ ಇದು ಕನ್ನಡದಲ್ಲಿ ಇದು ಹೇಗೆ ಇದು ಮಾಡಿದ್ದೇನೆ ಅಂತ ಹೇಳ್ತೇನೆ. Imagine that you are Kiran Kavya of Government High School, Dharwad. ನೀವು ಕಿರಣ್ ಕಾವ್ಯ, ಇಮ್ಯಾಜಿನ್ ಅಂದರೆ ಊಹಿಸಿ, ಧಾರವಾಡದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳೆಂದು ನೀವು ನಿಮ್ಮನ್ನು ಊಹಿಸಿ ನಿಮ್ಮ ತಂದೆಗೆ ನಿಮ್ಮ ಬೋರ್ಡ್ ಪರೀಕ್ಷೆಯ ತಯಾರಿಯ ಬಗ್ಗೆ ಪತ್ರ ಬರೆಯಿರಿ. Write a letter to your father about the preparation of your studies for board exam. ನೋಡಿ, ನಾನು ಇದನ್ನು ಇಂಗ್ಲೀಷ್ನಿಂದ ಕನ್ನಡದಲ್ಲಿ ಡಿಕ್ಟೋ ಟ್ರಾನ್ಸ್ಲೇಷನ್ ಮಾಡಿದ್ದೇನೆ. ಹಾಗೆ ನೋಡಿ, ಈಗ ನಾನು ಇದನ್ನು ನಿಮಗೆ ನನ್ನ ಮೊದಲನೇ ಎರಡು ವಿಡಿಯೋಗಳನ್ನು ನೀವು ಸರಿಯಾಗಿ ನೋಡಿಕೊಳ್ಳಿ. ನಾನು ಕನ್ನಡದಲ್ಲಿ ಇದನ್ನು ನಿಮಗೆ ಹೇಳಿಕೊಡುತ್ತೇನೆ. ಮೊದಲನೆಯದು ದಿನಾಂಕ, ಆಮೇಲೆ ಯಾರಿಂದ ನಿಮಗೆ, ಆಮೇಲೆ ಯಾರಿಗೆ ಎಂದು ಕನ್ಫ್ಯೂಸ್ ಆಗುತ್ತಿದ್ದರೆ ನೀವು ಯಾರಿಗೆ ಇಲ್ಲಿ ಈ ಸೆಕೆಂಡ್ ಆದಮೇಲೆ ಥರ್ಡನ್ನು ಅದನ್ನು ಹಾಕಿಬಿಡಿ. ನೀವು ಯಾವುದೇ ರೀತಿಯಲ್ಲಾದರೂ ನೀವು ಲೆಟರ್ ರೈಟಿಂಗನ್ನು ಕಂಪ್ಲೀಟ್ ಮಾಡೋದು ಬಹಳ ಮುಖ್ಯ. ಆರ್ಡರ್ ನೀವು ಸ್ವಲ್ಪ ಡಿಸ್ಪ್ಲೇಸ್ ಇಲ್ಲಿಂದ ನೀವು ಮೇಲೆ ಕೂಡ ಹಾಕಿಕೊಳ್ಳಬಹುದು, ಆದರೆ ನೀವು ಪತ್ರವನ್ನು ಬರೆದು ಮುಗಿಸಿ. ನೋಡಿ, ದಿನಾಂಕ, ಯಾರಿಂದ, ಕಾವ್ಯ, ಸರ್ಕಾರಿ ಪ್ರೌಢಶಾಲೆ ಧಾರವಾಡ. ಇದು ಸಂಬೋಧನೆ, ಅದನ್ನು ಸ್ಯಾಲ್ಯುಟೇಷನ್ ಎನ್ನುತ್ತಾರೆ. ಪ್ರೀತಿಯ ಅಪ್ಪ, ನಮಸ್ಕಾರಗಳು. ಇದು ನಾನು ಇಲ್ಲಿ ಚೆನ್ನಾಗಿದ್ದೇನೆ, ತಾವು ಚೆನ್ನಾಗಿದ್ದೀರಿ ಎಂದು ಭಾವಿಸಿದ್ದೇನೆ. ನೋಡಿ, ಕನ್ನಡದಲ್ಲಿ ನೀವು ಬಹಳಷ್ಟು ಸೆಂಟೆನ್ಸ್ಗಳನ್ನು ಹಾಕಿ, ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ, ಅಪ್ಪ, ಅಣ್ಣ, ತಮ್ಮ, ಅಜ್ಜ ಅಜ್ಜಿ ಹೇಗಿದ್ದಾರೆ, ದನ ಕರುಗಳು ಯಾವ ರೀತಿ, ಹೊಲದಲ್ಲಿ ಏನು ಫಸಲು ಇದೆ, ಈ ರೀತಿಯಾಗಿ ನೀವು ನಿಮ್ಮ ವೈಯಕ್ತಿಕ ಪತ್ರದಲ್ಲಿ ಆತ್ಮೀಯತೆಯಿಂದ ಏನಾದರೂ ಕೇಳಿಕೊಳ್ಳಬಹುದು. ನಾನು ಸಿಂಪಲ್ಲಾಗಿ ನಿಮ್ಮ ಬೋರ್ಡ್ ಪರೀಕ್ಷೆಯ ಸಲುವಾಗಿ ಇರುವುದರಿಂದ ನೀವು ಅದನ್ನಷ್ಟೇ ಕಾನ್ಸಂಟ್ರೇಟ್ ಮಾಡಿ. ಒಂದು ವೇಳೆ ಚೇಂಜ್ ಆದರೆ, ಸಬ್ಜೆಕ್ಟ್ ಮ್ಯಾಟರ್ ಚೇಂಜ್ ಆದರೆ ಅದನ್ನು ನೀವು ಇಲ್ಲಿ ಚೇಂಜ್ ಮಾಡಿಕೊಳ್ಳಿ. ನಿಮ್ಮ ಗೆಳೆಯರಿಗೆ ನೀವು ಯಾವ ರೀತಿ ನಿಮ್ಮ ಟೂರ್ಗೆ ಅಂದರೆ ಪ್ರವಾಸದ ಬಗ್ಗೆ ಬರೆಯುವುದು, ಅಕ್ಕನ ಮದುವೆಗೆ ನಿಮ್ಮ ಸ್ನೇಹದಿಂದ ಕರೆಯುವುದು, ಈ ರೀತಿಯಾಗಿ ನೀವು ಸಬ್ಜೆಕ್ಟ್ನಲ್ಲಿ ನೀವು ಚೇಂಜ್ ಮಾಡಿಕೊಳ್ಳಿ.
ನಾನು ಬೋರ್ಡ್ ಪರೀಕ್ಷೆಗೆ ಚೆನ್ನಾಗಿ ಓದುತ್ತಿದ್ದೇನೆ. ಗುರುಗಳು ನನಗೆ ಸಹಾಯ ಮಾಡುತ್ತಿದ್ದಾರೆ. ನನ್ನ ಬಗ್ಗೆ ಚಿಂತಿಸಬೇಡಿ. ನಾನು ಚೆನ್ನಾಗಿ ಊಟ ಮಾಡುತ್ತಿದ್ದೇನೆ. ಎಲ್ಲ ಕ್ಷೇಮವಾಗಿದೆ. ಇಂತಿ ನಿಮ್ಮ ಮುದ್ದಿನ ಮಗಳು ಕಾವ್ಯ. ಒಂದು ವೇಳೆ ಮಗ ಇದ್ದರೆ ಕಿರಣ್ ಎಂದು ಬರೆಯಿರಿ. ಯಾರಿಗೆ? ಅ ಬ ಕ ಕಲಬುರಗಿ. ನೋಡಿ, ಇದನ್ನು ನೀವು ಇಲ್ಲಿ ಕೂಡ ಡಿಸ್ಪ್ಲೇ ಶಿಫ್ಟ್ ಮಾಡಬಹುದು. ಕನ್ಫ್ಯೂಷನ್ನಲ್ಲಿ ನೀವು ಯಾರಿಂದ ಯಾರಿಗೆ ಈ ರೀತಿ ನೀವು ಯೋಚನೆ ಮಾಡುತ್ತಾ ಕುಳಿತುಕೊಂಡ್ರೆ ನಿಮ್ಮ ಮಾರ್ಕ್ಸ್ಗಳು ಹೋಗುತ್ತೆ. ಈ ರೀತಿಯಾಗಿ ನೀವು ತುಂಬ ಸಿಂಪಲ್ ವೇನಲ್ಲಿ ಕಲಿತುಕೊಂಡು ನೀವು ಎಕ್ಸಾಮನ್ನು ಚೆನ್ನಾಗಿ ಪಾಸ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.